ಹೆಚ್ ಮರಿಯಪ್ಪ ಹೆಡಿಗಿಬಾಳ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಂಎಫ್ಸಿ ನ್ಯಾಯಾಲಯ ಮಸ್ಕಿ ಕೋರ್ಟ್ಗೆ ಕಕ್ಷಿದಾರರು ಕುಳಿತುಕೊಳ್ಳಲು ಸಿಮೆಂಟ್ ಬೆಂಚ್ ವಿತರಣೆ ಮಾಡಿದರು. ಮಸ್ಕಿ ಜೆಎಂಎಫ್ಸಿ ನ್ಯಾಯಾಲಯ ಮಸ್ಕಿ ಕೋರ್ಟ್ಗೆ ಕಕ್ಷಿದಾರರು ಕುಳಿತುಕೊಳ್ಳಲು ಸಿಮೆಂಟ್ ಬೆಂಚ್ ವಿತರಣೆ ಮಾಡಿ ಎಚ್ ಮರಿಯಪ್ಪ ವಕೀಲರು ಹೆಡಗಿಬಾಳ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮಸ್ಕಿ ನ್ಯಾಯಾಲಯಕ್ಕೆ ಆಗಮಿಸುವ ಕಕ್ಷಿದಾರರಿಗೆ ಅನುಕೂಲವಾಗುವ ಹಿತದೃಷ್ಟಿಯಿಂದ ಸಿಮೆಂಟ್ ಬೆಂಚ್ಗಳನ್ನು ವಿತರಿಸುವ ಕಾರ್ಯಕ್ರಮ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ ಮರಿಯಪ್ಪ ವಕೀಲರು ಮತ್ತು ಸದಸ್ಯರ ಸಾಮಾಜಿಕ ಕಾರ್ಯ ಶ್ಲಾಘನೀಯ ಎಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ ಗೌರವಾನ್ವಿತ ನ್ಯಾಯಾಧೀಶರಾದ ಆನಂದಪ್ಪ ಎಂ ಭಾಗವಹಿಸಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ ಮರಿಯಪ್ಪ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಬೆರೆತು ಕಾರ್ಯಕ್ರಮಕ್ಕೆ ಮೆರುಗು ತಂದ ಮಸ್ಕಿ ವಕೀಲರ ಸಂಘದ ಅಧ್ಯಕ್ಷರಾದ ಈಶಪ್ಪ ದೇಸಾಯಿ ವಕೀಲರು, ವಕೀಲರಾದ ಆನಂದ ರಾಥೋಡ್, ರಾಮಣ್ಣ ನಾಯಕ್, ಮಲ್ಲಪ್ಪ ನಾಗರಬೆಂಚಿ, ನಬಿ ಶೇಡ್ಮಿ, ಶಿವಕುಮಾರ್ ಎಸ್ ಹಿರೇಮಠ, ಕಕ್ಷಿದಾರರು ಸೇರಿದಂತೆ ಟ್ರಸ್ಟ್ನ ಕೆ ಮಹೇಶ್ ಸುಕಾಲ್ಪೇಟೆ, ನಾಗರಾಜ ಹೂವಿನಬಾವಿ, ಚಿನ್ನಪ್ಪ ಹೆಡಕಿಬಾಳ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾವು ಭಾಳ ಖುಷಿ ಪಡೋಂಥ ವಿಷಯ. ಯಾಕಂದರೆ ಇಲ್ಲಿ ಇನ್ನೂ ಪರ್ಮನೆಂಟ್ ಕೋರ್ಟ್ ಆಗಿಲ್ಲ ಮಸ್ಕಿಲಿ. ಈ ಜಾಗ ನೋಡಿದರೆ ಬಸ್ ಸ್ಟ್ಯಾಂಡ್ ಹಿಂಭಾಗ ಅದು ಹೊಸ ಕೋರ್ಟ್ ಆಗೋದಕ್ಕೆ ಇನ್ನೂ ಸಮಯ ಹಿಡಿಯುತ್ತೆ. ಈ ಎಲ್ಲ ಕೆಲಸಗಳನ್ನ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಈಗ ಏನಾಗ್ತಾ ಇದೆ, ಸರ್ಕಾರದ ಬ್ಯುಸಿ ಶೆಡ್ಯೂಲಲ್ಲಿ ಇವೆಲ್ಲವನ್ನು ನಿರ್ವಹಿಸೋಕ್ಕಾಗಿಲ್ಲ. ಇನ್ನು ಕೋರ್ಟ್ ಬಿಲ್ಡಿಂಗ್ ನಮಗೆ ಪರ್ಮನೆಂಟ್ ಆಗಿಲ್ಲ. ಇನ್ನು ಈಗ ನಾವು ಬಾಡಿಗೆ ಬಿಲ್ಡಿಂಗಲ್ಲಿ ನಡೆಸ್ತಾ ಇರೋದ್ರಿಂದ ಈ ಎಲ್ಲ ಅವ್ಯವಸ್ಥೆಗಳು ಆಗ್ತಾ ಇದ್ದಾವು. ಅವನ್ನೆಲ್ಲ ಬಗೆಹರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಸಂಘದವ್ರು ಕೂಡ. ಇದಕ್ಕೆ ಸಹಕಾರವಾಗಿ ನಮ್ಮ ಮರಿಯಪ್ಪವ್ರಿಗೆ ನಾವು ಮೆಚ್ಚಲೇಬೇಕು. ಅವರು ನಮ್ಮ ಟ್ರಸ್ಟಿಂದ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಬೇಸಿಗೆಯಲ್ಲಿ ಕೂಡ ಅಲ್ಲಿ ಸಿನ್ನೂರು ಕೋರ್ಟ್ ಆಗಿರ್ಬೋದು, ಇಲ್ಲಿ ಮಸ್ಕಿ ಕೋರ್ಟಲ್ಲಿ ಆಗಿರ್ಬೋದು, ಎಲ್ಲರಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಬೇಸಿಕ್ ಜನಗಳಿಗೆ ಏನು ಅವಶ್ಯಕತೆ ಅದನ್ನೆಲ್ಲ ಇದು ಮಾಡಿದ್ದಾರೆ. ಈವನ್ ಕೋವಿಡ್ ಟೈಮಲ್ಲಿ ಕೂಡ ಪ್ರತಿ ಊರು ಊರಿಗೆ ಹೋಗಿ ದವಸ ಧಾನ್ಯಗಳನ್ನು ಕೊಟ್ಟಿದ್ರು ಅಂತೇಳಿ ಅವಾಗಿನ ತಹಶೀಲ್ದಾರರು ಹೇಳ್ತಾ ಇದ್ರು. ಮರಿಯಪ್ಪ ಅವರು ಸಾರ್ವಜನಿಕರ ಒಳಿತಿಗಾಗಿ ಇಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಾರೆ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಈ ರೀತಿ ಸಾರ್ವಜನಿಕವಾಗಿ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಅಂತ ಆಶಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada ಸುದ್ದಿ ಮಾಧ್ಯಮ.